ಇಂದು ಅಪ್ಪಂದರ ದಿವಸ, Fathers Day. ಒಂದು ಕವನ, ತಂದೆಯ ದಿನ ಸವಿನೆನಪಿನ ನಮನ. ಕನಸುಗಳು ಹೆಣೆಯುತ್ತಿರುವ ಪ್ರಶಾಂತ ಮುಂಜಾನೆಯಲ್ಲಿ ಗರ್ಭ ಧರಿಸಿದ ಪ್ರೇಮದ ಕೂಸನ್ನು ರವಿಯಲ್ಲಿ ಕಂಡೆ. ಶ್ರಮ ಪಡುವ ಕೈಗಳಿಂದ ಹೊಳೆಯುವ ಕಣ್ಣುಗಳಲ್ಲಿ ಮಕ್ಕಳ ಭವಿಷ್ಯತ್ತಿನ ನಿರ್ಮಾಣದ ಕನಸು ಕಾಣುವ ಅಪ್ಪನ ಕಂಡೆ. ಸಂಜೆಯ ಮೃದುವಾದ ಶಾಂತ ಶಕ್ತಿಯ ಬೆಳಕಿನಲ್ಲಿ ನಾವೆಲ್ಲ ಅರಿಯದಿರುವ ಕಾಣದಿರುವ ಹೃದಯವ ಕಂಡೆ. ಪ್ರೀತಿ ತುಂಬಿದ ಕೋಮಲತೆಯ ಬಲಾಢ್ಯ ಕರಗಳಲ್ಲಿ ಸದೃಢ ಮನದ ವಿನಮ್ರ ನಾಯಕನ ಹೃದಯ ಕಂಡೆ. ವರ್ಷಗಳ ಸಮಸ್ಯೆ ಕಲಹಗಳ ನಗುವಿಂದ ಮೆಟ್ಟಿದ, ಜೀವನವ ಅರ್ಥೈಸಿ ಮಾರ್ಗದರ್ಶನ ನೀಡಿದ ಗುರುವ ಕಂಡೆ. ಕಲರವದಲ್ಲಿ ಹರಿವ ನೀರಿನ ಶುದ್ಧ ಬುದ್ಧಿಯ ನದಿಯಂತೆ ಭರವಸೆ ಆಶಾವಾದ ತುಂಬುವ ಯೋಜನೆಗಳ ಇಂಧನವ ಕಂಡೆ. ಮೌನದಿಂದ ಅಧೈರ್ಯವ ತುಳಿದು ಆಕಾಶದ ಎತ್ತರಕ್ಕೆ ಬೆಳೆದ, ಪ್ರತಿ ಕರೆಗೆ ಪ್ರತಿಕ್ರಿಯಿಸುವ ಓಗುಡುವ ನಾಯಕನ ಕಂಡೆ. ಪ್ರಕಾಶಮಾನವಾಗಿ ಹೊಳೆವ ಪ್ರೀತಿಯ ದಾರಿದೀಪವಾಗಿ ಕರಾಳ ರಾತ್ರಿಗಳ ಭೇದಿಸಿ ಮಾರ್ಗದರ್ಶನ ನೀಡುವುದ ಕಂಡೆ. ಚಿನ್ನದ ಎಲೆಗಳಲ್ಲಿ ಹೆಣೆದ ಅವರ ಕತೆಗಳ ಪುಟಗಳಿಂದ ಹೇಳಲಾಗದ ಅನುಭವದ ನೋವಿನ ಮನದಾಳದ ನೋವ ಕಂಡೆ. ಉರುಳಿದ ಭಯದ ಕರಾಳ ಛಾಯೆಯಲ್ಲಿ ಭರವಸೆಯ ಹಂಚಿಕೊಂಡು ಸಂಸಾರದಲ್ಲಿ ವರ್ಷಗಳಿಂದ ಸೇತುವೆಗಳ ನಿರ್ಮಿಸುವುದ ಕಂಡೆ. ಕಲ್ಲು ಮುಳ್ಳು ತುಂಬಿದ ಕಠೋರ ಜಗವ ಎದುರಿಸುವಲ್ಲಿ ಜಗ್ಗದೆ ಕುಗ್ಗದೆ ಕರುಣೆ ಧೈರ್ಯದಿಂದ ಸ್ಥಿರ ವೇಗದಿ ಮುನ್ನಡೆವ ಹಾದಿ ಕಂಡೆ. ನೂರಾರು ಕಠಿಣ ಪ್ರಯೋಗಗಳಿಂದ ಕಳೆದ ಭವ್ಯ ಕ್ಷಣಗಳ ಪ್ರತಿ ಕ್ಷಣದಲ್ಲೂ ಮಾರ್ಗದರ್ಶಿಯಾಗಿ ಗಟ್ಟಿಯಾಗಿ ಹಿಡಿದ ಕೈಗಳ ಕಂಡೆ. ಪ್ರಬಲ ಅದ್ಭುತ ಶಕ್ತಿಯುತ ಸುರಕ್ಷಿತ ಪ್ರೀತಿಯ ಗೌರವದಿಂದ ವಿಶ್ವದೆಲ್ಲೆಡೆ ಅಪ್ಪನ ದಿನ ಮೌಲ್ಯದಿ ಆಚರಿಸುವುದ ಕಂಡೆ. ಹತ್ತಿರದ ದೂರದ ಎಲ್ಲೆಡೆ ಇರುವ ಸಮಸ್ತ ಅಪ್ಪಂದಿರುಗಳಿಗೆ ತಂದೆಯ ದಿನಾಚರಣೆಯ ಶುಭಾಶಯಗಳೊಂದಿಗೆ ನಮಿಸುವುದು ನನ್ನ ಸೌಭಾಗ್ಯವೆಂದುಕೊಂಡೆ ಸೌಭಾಗ್ಯವೆಂದುಕೊಂಡೆ. ತಂದೆಯ ದಿವಸದ ಹಾರ್ದಿಕ ಶುಭಾಶಯಗಳು.